R R S News Gauribidanur ವರದಿ. ಗೌರಿಬಿದನೂರು ನಗರಸಭೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ನಗರ ಸಭಾ ಸದಸ್ಯರ ಆಯವ್ಯಯ ಸಭೆಯಲ್ಲಿ ಸುಮಾರು ಹದಿನೈದು ನಗರಸಭಾ ಸದಸ್ಯರ ಗೈರು ಎದ್ದು ಕಾಣುತ್ತಿತ್ತು. ಹದಿನೈದು ನಗರಸಭಾ ಸದಸ್ಯರ ಗೈರು ಹಾಜರಿನಲ್ಲೇ ನಗರಸಭೆಯ ಆಯವ್ಯಯ ಪೂರ್ವ ಸಿದ್ಧತಾ ಸಭೆ ಜರುಗಿತು. ಗೈರಾದ ಹದಿನೈದು ನಗರಸಭಾ ಸದಸ್ಯರ ವಾರ್ಡುಗಳಲ್ಲಿ ಸಮಸ್ಯೆಗಳಿಲ್ಲವೇ ಎಂದು ಸಾರ್ವಜನಿಕರ ಆಕ್ರೋಶ. ಆಯವ್ಯಯ ಪೂರ್ವ ಸಿದ್ಧತಾ ಸಭೆಗೆ ಹಾಜರಾಗದ ಸದಸ್ಯರ ವಿರುದ್ಧ ಸಾರ್ವಜನಿಕರು, ಗೆದ್ದ ನಗರಸಭಾ ಸದಸ್ಯರೇ ನಮ್ಮ ವಾರ್ಡ್ಗಳನ್ನು ಸಮಸ್ಯೆಗಳನ್ನು ಹೇಳದಿದ್ದರೆ ಇನ್ನು ಯಾರು ಹೇಳುವವರು, ನಮ್ಮ ವಾರ್ಡ್ಗಳು ಉದ್ಧಾರ ಯಾವಾಗ ಆಗುವುದು ಎಂದು ಸಾರ್ವಜನಿಕರು ಚರ್ಚಿಸಿಕೊಳ್ಳುತ್ತಿದ್ದರು. ಈ ವೇಳೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣರವರು, ನಗರಸಭಾ ಆಯುಕ್ತರಾದ ಎಂಡಿ ಗೀತಾರವರು, ಉಪಾಧ್ಯಕ್ಷರಾದ ಫರೀದ್ರವರು, ನಗರಸಭಾ ಸದಸ್ಯರಾದ ವೆಂಕಟರೆಡ್ಡಿ ಅವರು, ಮಾರ್ಕೆಟ್ ಮೋಹನ್, ಗೋಪಿನಾಥ್, ಕಲೀಂ ಇನ್ನು ಮುಂತಾದ ನಗರಸಭಾ ಸದಸ್ಯರು ಉಪಸ್ಥಿತರಿದ್ದರು.
ಇವಾಗ ಏನಾಗಿದೆ, ಇವತ್ತು ನಮಗೆ ಈ ಎರಡು ಅರ್ಜಿಗಳು ಬಂದಿದೆ.
ಬಲರಾಮ್,
ಆ ಎರಡು ಅರ್ಜಿಗಳಲ್ಲಿ ಒಂದು ಏನಾಗಿದೆ, ಎಂಟು ಎಂಟು ವಾರ್ಡುಗಳಿಗೆ ವಿಶೇಷವಾಗಿ ಅನುದಾನ ಕೊಡ್ತಾ ಇಲ್ಲ, ಅದು ಹಿಂದುಳಿದಿದೆ, ಅದನ್ನು ಆ ಥರನೇ ಬಿಟ್ಬಿಟ್ಟಿದ್ದಾರೆ ಅಂತ ಇದೆ.
ಯಾವ್ದು ಫೈಲ್ ಯಾರ್ದಿದು? ಯಾರ್ದು ಫೈಲು?
ಆ ಥರ ಏನಿಲ್ಲ. ಈ ಸಲ ಎಂಟು ಕೋಟಿ ವಿಶೇಷವಾದ ಅನುದಾನ ತಂದಿದ್ದಾರೆ ನಮ್ಮ ಶಾಸಕರು. ಆ ಎಂಟು ಕೋಟಿಯಲ್ಲಿ ಹೆಚ್ಚು ಎಂಟು ವಾರ್ಡುಗಳಿಗೆ ಮೀಸಲಿಟ್ಟಿದ್ದೀವಿ. ಇನ್ನು ಕಡಿಮೆ ಟೌನ್ ಭಾಗಕ್ಕೆ ಬಂದಿದ್ದೀವಿ.
ಎಂಟು ಕೋಟಿ ನಮಗೆ ಕೊಟ್ಬಿಡಿ, ನೀವು ಯಾಕೆ ಹೋಗ್ಬೇಡಿ.
ಆ ಇಲ್ಲ ಇಲ್ಲ ಎಂಟು ಕೋಟಿ ಅಲ್ಲ,
ಎಂಟು ಕೋಟಿ ನಮಗೆ ಕೊಟ್ಬಿಡಿ, ಎಂಟು ವಾರ್ಡ್ಗೆ ಕೊಟ್ಬಿಡಿ, ಎಂಟು ಒಂದು ಕೋಟಿ ಕೊಟ್ಬಿಡಿ ಸಾಕು.
ಇಲ್ಲ, ಸ್ವಲ್ಪ ಹೆಚ್ಚಿನಾಗ ಹಾಕಿದ್ದೀವಿ.
ಎಂಟು ಕೋಟಿ ನಿಮಗೆ ಕೊಟ್ಬಿಡಕ್ಕೆ ಇನ್ನು ನಮ್ಮ ಟೌನ್ ಮೈನ್ ಟೌನಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ.
ಯಾ ಸದಸ್ಯರು ಯಾರೂ ಒಪ್ಪಲ್ವಲ್ಲ ಅದಕ್ಕೆ.
ಇನ್ನು ಕೆಲಸ.
ಎಂಟು ಕೋಟಿನೂ ನಿಮಗೆ ಕೊಡಿ ಅಂದರೆ ಆಗಲ್ಲ.
ಎಲ್ಲ ಆ ಕಡೆ ಕೊಡ್ತೀವಿ. ಇದು ಇವಾಗ
ಅದು ಆದಷ್ಟು ನಿಮಗೆ ಜಾಸ್ತಿ ಕೊಟ್ಟಿದ್ದೀವಿ, ನಮ್ಮ ಟೌನಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀವಿ ಆ ಥರ.
ಇದೇ ಇದೇ
ಅದಾದಮೇಲೆ ಬೀದಿ ದೀಪಗಳದ್ದು ಒಂದಿದೆ. ಬೀದಿ ದೀಪಗಳದ್ದು ಏನಾಗಿದೆ, ಫಾರ್ಟಿ ವಾಟ್ಸ್ಗೆ ನಮ್ಮ ಟೆಂಡರ್ ಕರೆದಿದ್ದಾರೆ. ಆ ಟೆಂಡರ್ ಫಾರ್ಟಿ ವಾಟ್ಸ್ಗೆ ಕರೆದಿರೋದು ನಮಗೂ ಮಾಹಿತಿ ಇಲ್ಲ, ನನಗೆ ಮಾಹಿತಿ ಇಲ್ಲ ವಿಶೇಷವಾಗಿ. ಆ ನಲವತ್ತು ವಾಟ್ಸು ವೋಲ್ಟೇಜ್ ಏನಾಗಿ ಲೈಟ್ ಏನಾಗಿದೆ, ಬೆಳಕು ಕಡಿಮೆ ಬರ್ತಾ ಇದೆ. ಅದಕ್ಕೆ ಎಲ್ಲ ಸದಸ್ಯರು ಏನು ಮಾಡ್ತಾ ಇದ್ದಾರೆ, ಇದು ಹಳೆ ಕಾಲದ್ದು ಬೀದಿ ದೀಪ ಆಗೋಗ್ಬಿಟ್ಟಿದೆ, ಬುಡ್ಡಿ ಲ್ಯಾಂಪ್ ಥರ ಆಗೋಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಎರಡು ಮೂರು ಕಡೆ ಹೋಗಿ ನೋಡಿದೆ, ಬೆಳಕು ಅಷ್ಟು ಹೆಚ್ಚಾಗಿಲ್ಲ. ಅದಕ್ಕೆ ಸಾಮಾನ್ಯವಾಗಿ ಈಗ ನಗರ ಪ್ರದೇಶಗಳಲ್ಲಿ ದೂರ ದೂರ ಇದೆ ಸ್ವಲ್ಪ ಕಂಬಗಳು. ಇನ್ನು ಎಂಟು ವಾರ್ಡ್ ಹೇಳಿದ್ರಲ್ಲ, ಅದರಲ್ಲೂ ಸ್ವಲ್ಪ ದೂರ ದೂರ ಇದೆ. ಸ್ವಲ್ಪ ಹೆಚ್ಚು ಬೆಳಕು ಬರೋ ಅಂಥದ್ದು ಒಂದು ಸಿಕ್ಸ್ಟಿ ಫಿಫ್ಟಿ ವಾಟ್ಸ್ದು ಎಲ್ ಇ ಡಿ ಲೈಟುಗಳು ಹಾಕಿಸಿದ್ರೆ ಇನ್ನೂ ಉತ್ತಮವಾಗಿರುತ್ತೆ ಅಂತ ಹೇಳಿದ್ದೀವಿ. ಅದಕ್ಕೆ ನಮ್ಮ ಸದಸ್ಯರೆಲ್ಲ ಇದು ಫಾರ್ಟಿ ವಾಟ್ಸ್ ಬೇಡ ಅಂದಿದ್ದಾರೆ. ನಾವೆಲ್ಲ ಸೇರಿ ಒಮ್ಮತ ತೀರ್ಮಾನ ತಗೊಂಡು ಅಧ್ಯಕ್ಷರಿಗೆ ಮತ್ತು ನಮ್ಮ ಗೀತಾ ಮೇಡಮ್ ಅವ್ರಿಗೆ ತಿಳಿಸಿದ್ವಿ. ಆದಷ್ಟು ಅದಕ್ಕೆ ಪರಿಹಾರ ಮಾಡೋ ನಿಟ್ಟಿನಲ್ಲಿ ಏನೇನು ಬೇಕೋ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ಅಷ್ಟು ಈ ಇಷ್ಟು ಕೆಲಸಗಳು ಆಗ್ತಾಯಿದೆ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನೀವು ಎಷ್ಟು ಕೋಟಿ ಕಾಮಗಾರಿ ಮಾಡ್ತೀವಿ ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಈ ಸಾಲಿನಲ್ಲಿ?
ಇನ್ನೂ ಸದಸ್ಯರು ಅದು ಇನ್ನೂ ಯಾವುದು ಅವ್ರವ್ರ ಗಮನಕ್ಕೆ ತಂದ್ವಿ.
ಬಡ್ಜೆಟ್ ಮೀಟಿಂಗಲ್ಲಿ.
ನೆಕ್ಸ್ಟ್ ಬಡ್ಜೆಟ್ ಮೀಟಿಂಗಲ್ಲಿ ಕೊಡ್ತಾ ಇರೋದು ಆ ಥರ ಫಿಕ್ಸ್ ಮಾಡ್ತೀವಿ.
ಅಂದಾಜು ಏನಿದೆಯಾ ನಿಮ್ಮದು, ಈ ಥರ ಇಷ್ಟು ಕೋಟಿ ಕಾಮಗಾರಿ
ಇಲ್ಲಪ್ಪ, ಇನ್ನು ಅದನ್ನು ಫಿಕ್ಸ್
ಇವಾಗ
ಮಾಡಬೇಕಾದ್ರೆ?
ಮಾಡ್ಕೊಂಡಿಲ್ಲ,
ಅಂದಾಜು ಬಜೆಟ್
ಬಡ್ಜೆಟ್
ಫಿಕ್ಸ್ ಮಾಡ್ಕೊಂಡಿಲ್ಲ.
ಮಾಡ್ಕೊಳ್ಳೋ ಇನ್ನ ತಯಾರಿ ನಡೀತಾ ಇದೆ ಇವಾಗ.
ಹಿಂದೆ ಎಷ್ಟು ಇತ್ತು, ಇವಾಗ ಎಷ್ಟು ನಿರೀಕ್ಷೆ?
ಅದೇ ನೆಕ್ಸ್ಟ್
ಅಲ್ಲ,
ಈಗ ಶಾಸಕರ ಎಂಟು ಕೋಟಿ ಕೊಡ್ತಾನೆ ಅಂತ ಹೇಳ್ತಾ ಇದ್ದೀರಲ್ಲ, ಮಿಕ್ಕಿದ ನಿಮ್ಮ ಇದರಿಂದ ಎಷ್ಟು ಕೋಟಿ ನಿರೀಕ್ಷೆ ಮಾಡ್ಬೋದು ಸಾರ್ವಜನಿಕರು?
ಅದೇ ಬಜೆಟ್ ಮೀಟಿಂಗಲ್ಲಿ ಫಿಕ್ಸ್ ಮಾಡ್ತೀವಿ. ಅಲ್ಲ, ಇವಾಗ ಶಾಸಕರು ಕೊಟ್ಟಿರೋದು
ಶಾಸಕರು ಎಂಟು ಕೋಟಿ ಕೊಟ್ಟು ಬಿಟ್ಟಿದ್ದಾರೆ. ಅದರ
ಹಾಂ,
ಅದು ಇವಾಗ ಟೆಂಡರು ಈ ವಾರದಲ್ಲಿ ಆಗೋಗುತ್ತೆ.
ಜೊತೆಗೆ ಟೆಂಡರ್ ಕಾಮಗಾರಿನೂ ಟೆಂಡರು ಆಗೋಗಿದೆ. ಇನ್ನು ಕಾಮಗಾರಿ ಶುರು ಮಾಡಬೇಕು.
ಇಲ್ಲ, ಟೆಂಡರ್ ಟೆಂಡರ್ ಅಪ್ರೋ ಅಪ್ರೂವಲ್ ಆಗಿ
ಟೆಂಡರ್ ಆಗ್ತಾ ಇದೆ, ಆಗ
ಆಯ್ತಾ?
ಬಂದಿದೆ, ಟೆಂಡರ್ ಹೋಗುತ್ತೆ.
ಬಂದಿದೆ. ಇವಾಗ ಕೆಲಸಗಳು ಶುರು ಮಾಡಬೇಕು. ಇನ್ನು ಪೂರ್ವಭಾವಿ ಬಜೆಟ್ ಮಾಡ್ಕೊಳ್ಳೋ ಮೊದಲು ಇನ್ನೊಂದು ಏನಿದೆ, ಎಲ್ಲ ಸಲಹೆ ಸೂಚನೆಗಳನ್ನು ನಮ್ಮ ಹಿರಿಯ ನಾಗರಿಕರು, ಬುದ್ಧಜೀವಿಗಳು, ಈ ಗೌರಿಬಿದನೂರಿನ ಹಿರಿಯ ಸದಸ್ಯರು ಎಲ್ಲರಿಗೆ ಕರೆದಿದ್ವಿ. ಅದೆಲ್ಲ ಏನಾಗಿದೆ ಚರ್ಚೆ ಮಾಡಿದ್ದೀವಿ. ತಿರ್ಗಾ ಮತ್ತೆ ಇವಾಗ ಈ ದಿನ ನಮ್ಮ ನಗರಸಭಾ ಸದಸ್ಯರಿಗೂ ಚರ್ಚೆ ಆಗಿದೆ. ಅದರ ಜೊತೆಗೆ ನಾವು ಸ್ವಲ್ಪ ಇನ್ನು ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ. ಎಷ್ಟು ಬೇಕು, ಎಷ್ಟು ಅನುದಾನ ಬೇಕು, ಶಾಸಕರಿಂದ ಎಷ್ಟು ಬೇಕು, ನಾವೆಷ್ಟು ಸಂಗ್ರಹ ಮಾಡ್ಬೋದು ಎಲ್ಲ ಮಾಡಿಕೊಂಡು ಸ್ಟಡಿ ಮಾಡ್ತಾಯಿದ್ದೀವಿ. ಇದಾಗಿದ ತಕ್ಷಣ ನಿಮಗೆ ಶೀಘ್ರದಲ್ಲೇ ತಿಳಿಸ್ತಾರೆ ನಮ್ಮ ಅಧ್ಯಕ್ಷರು.
ಸರ್, ಈ ಸಭೆಯಲ್ಲಿ ಸಾಕಷ್ಟು ಸದಸ್ಯರುಗಳೇ ಬಂದಿಲ್ಲ. ಅದರಲ್ಲಿ ಕೆಲವಷ್ಟು ಸದಸ್ಯರ ಮುಖಾಂತರ ನೀವು ಚರ್ಚೆ ಮಾಡ್ತೀರಿ.
ಹೌದೌದು.
ಆ, ಸುಮಾರು ಒಂದು ಹದಿನೈದು ಹನ್ನೆರಡರಿಂದ ಹದಿನೈದು ಜನ ಬಂದಿಲ್ಲ ಸದಸ್ಯರು.
ಅದು
ಯಾಕೆ ಅದು ಸಭೆಗೆ?
ಸರ್, ಅದು ಅವ್ರಿಗೆ ಬಿಟ್ಟಿದ್ದು ವಿಷಯ. ಏನಕ್ಕೆ ಅಂದರೆ ಅವ್ರದ್ದು
ಅಷ್ಟೊಂದು ಜನ ಆಬ್ಸೆಂಟ್ ಇಲ್ಲ,
ಇಲ್ಲ, ಬಂದಿಲ್ಲ. ಹದಿನೈದು ಜನ ಬಂದಿಲ್ಲ, ಅಲ್ಲಿದೆ.
ವೈಯಕ್ತಿಕವಾಗಿ ಅವ್ರಿಗೇನು
ಎಲ್ಲ ಬಂದಿದ್ದಾರೆ.
ಹದಿನೈದು ಜನ ಬಂದಿಲ್ಲ.
ಅಡಚಣೆ ಅಡೆತಡೆಗಳಿದೆಯೋ ಅದು ಅವ್ರು ಬಲ್ಲರು. ಅದು ನಮಗೆ ಕೇಳಿದ್ರೆ ನಾವು ಹೇಗೆ ಹೇಳೋಕ್ಕಾಗುತ್ತೆ?
ಅಲ್ಲ, ಆಮೇಲೆ ಮಾತಾಡೋಣ.
ಸರ್, ಟ್ಯಾಕ್ಸ್ ವಸೂಲಿ.